ಓ, ನೀವು ಯಾವಾಗಲಾದರೂ ಒಂದು ನಗರವನ್ನು ನೆನೆಸಿದ್ದೀರಾ? ಅದು ಸಮುದ್ರದ ಹತ್ತಿರ ಇರಲಿ, ಹಳೆಯ ಇತಿಹಾಸವನ್ನು ಹೋಲಿಸುತ್ತಾ ಇರಲಿ, ಆದರೆ ಕಾಲದ ಹರಿವಿನಲ್ಲಿ ತಂತ್ರಜ್ಞಾನಕ್ಕೂ ಮುಂಚಲಾಗಿ ನಡೆಯುತ್ತಿದ್ದರೆ? ಹೌದು, ಇವತ್ತು ನಾವೊಂದು ಅಂತಹ ನಗರಕ್ಕೆ ಪಯಣ ಮಾಡ್ತಾ ಇದ್ದೀವಿ. ಅದರಲ್ಲಿ ಮರಳು ತಟಗಳಿವೆ, ನದಿಗಳ ಪಕ್ಕದಲ್ಲಿದೆ, ಹಳೆಯ ದೇವಾಲಯಗಳಿವೆ, ಕ್ರಿಸ್ಮಸ್ ಹಬ್ಬದ ತೋರಣಗಳಿವೆ. ಅದುವೇ ನಮ್ಮ ಮಂಗಳೂರು. ಮಂಗಳೂರು ಈ ಹೆಸರಿನಲ್ಲಿ ಒಂದು ತಾಜಾ ಗಾಳಿ ಇದೆ. ಆದರೆ ನಿಮಗೆ ಗೊತ್ತಾ, ಈ ಮಂಗಳೂರು ಹೆಸರಿಗೆ ಸಹ ಒಂದು ಕತೆ ಇದೆ ಅಂತ? ಇಲ್ಲಿ ಒಂದು ದೇವಾಲಯ ಇದೆ, ಮಂಗಳಾದೇವಿ ದೇವಸ್ಥಾನ. ಅದೇ ಈ ಊರಿಗೆ ಹೆಸರು ಕೊಟ್ಟ ಹಾದಿ. ಮಂಗಳ ಪ್ಲಸ್ ಊರು is equal to Mangaluru. ಆದರೆ ಅಷ್ಟೇ ಅಲ್ಲ, ಈ ಊರಿನಲ್ಲಿ ಕಾಲ್ಚೀಲ ಬಿಟ್ಟವರು ಟಿಪ್ಪು ಸುಲ್ತಾನನಿಂದ ಹಿಡಿದು ಬ್ರಿಟಿಷರ ತನಕ ಪೋರ್ಚುಗೀಸರು ಬಂದರು, ಅರಬ್ಬರು ಬಂದು ಹೋಗಿದ್ದರು. ಆದರೂ ಮಂಗಳೂರು ತನ್ನ ಧ್ವನಿಯನ್ನು ಕಳೆದುಕೊಂಡಿಲ್ಲ. ಅರಬ್ಬಿ ಸಮುದ್ರ ತೀರದಲ್ಲಿ ಇದು karnataka ದ ಕರಾವಳಿ ಭಾಗ. ಬೆಳಗಿನ ಬೆಳಕು ಕಡಲ ತಟದಲ್ಲಿ ಥಳಿಸುತ್ತಿರುವಾಗ ಮಂಗಳೂರು ಸೂರ್ಯನಿಗೆ ಮೊದಲ ನಮನ ಮಾಡುವ ನಗರಗಳಲ್ಲಿ ಒಂದಾಗಿದೆ. ಈ ನದಿಗಳ ನಡುವೆ ಇರುವ ಈ ನಗರಕ್ಕೆ ಎರಡು ನದಿಗಳು ಜೀವ ನೀಡಿದ್ದಾರೆ. ಒಂದು ನೇತ್ರಾವತಿ, ಇನ್ನೊಂದು ಗುರುವಾಯನಕೆರೆ. ನಿಮಗೆ ಗೊತ್ತಾ, ಈ ನದಿಗಳ ಬದಿಯಲ್ಲಿ ಕುಳಿತರೆ ಇತಿಹಾಸವೇ ನಿಮ್ಮ ಮುಂದೆ ಹರಿಯೋ ಹಾಗೆ ಇರುತ್ತದೆ. ಒಂದಿಷ್ಟು ಕಾಲ ಬಿಟ್ಟು ಮೀನುಗಾರರು ಒಂದು ಹಳ್ಳಿಯಲ್ಲಿ ತಮ್ಮ ಬಲೆಗಳನ್ನು ಜಾಲವಾಗಿ ಹರಡುತ್ತಿದ್ದಾಗ, ಎದೆಯೊಳಗಿನ ಹಾಡುಗಳು ಸಾಗರದ ಬಿರುಗಾಳಿಯಲ್ಲಿ ತೇಲುತ್ತಿದ್ದಾಗ, ಹೃದಯದಲ್ಲಿ ಮೂಡುವುದು ಒಂದು ಚಿನ್ನದ ನಗುವಿನ ನಗರ, ಅದು ಮಂಗಳೂರು. ನಿಮಗೆ ಗೊತ್ತಾ, ಈ ಮಂಗಳೂರು ಊರಿಗೆ ಹೆಸರಿಲ್ಲದ ಹಳೆಯ ಕಾಲವಿತ್ತು. ಆ ಕಾಲದಲ್ಲಿ ಇಲ್ಲೊಂದು ಶಕ್ತಿಶಾಲಿ ದೇವಿ ನೆಲೆಸಿದ್ದಳು, ಮಂಗಳಾದೇವಿ. ಅವಳಿಗೆ ಕಟ್ಟಲಾದ ದೇವಸ್ಥಾನವೇ ಈ ಊರಿಗೆ ಹೆಸರು ಕೊಟ್ಟಿತು. ಮಂಗಳಾದೇವಿ, ಮಂಗಳದ ನೆಲ, ಇದು ಮಂಗಳದ ಊರು ಮಂಗಳೂರು. ಆದರೆ ಈ ಮಂಗಳೂರು ಕೇವಲ ದೇವಾಲಯಗಳ ಊರಲ್ಲ, ಇದು ಸೇನೆಯ ಮೆರವಣಿಗೆಗಳನ್ನು ಕಂಡಿದೆ ಎಂದು ಯಾರು ಭಾವಿಸಿರುತ್ತಾರೆ? ಅಂದರೆ ಕ್ರಿಸ್ತಶಕ ಮೊದಲ ಚೋಳರು, ಪಾಂಡ್ಯರು, ಕೊನೆಗೆ ವಿಜಯನಗರ ಧ್ವಜಗಳ ತುದಿಯಲ್ಲಿ ಬಿದ್ದಿದ್ದ ಈ ತೀರ. ಬಳಿಕ ಬಂದರು ಪೋರ್ತುಗೀಸರು ಹಡಗುಗಳಲ್ಲಿ ಹೊಸ ಧರ್ಮದೊಂದಿಗೆ ಮತ್ತು ಬ್ರಿಟಿಷರು ಖಜಾನೆ ಬಡಿತ ಮೈನರಲ್ಗಳಿಗಾಗಿ. ಆದರೆ ಯಾರೇ ಬಂದರೂ ಮಂಗಳೂರು ಮರೆತಿಲ್ಲ ತನ್ನ ನೆಲದ ಗಮನವನ್ನು. ಅವರ ಜನರು ಮರೆತಿಲ್ಲ ತಮ್ಮ ತುಳುವನ್ನು, ಕೊಂಕಣಿಯನ್ನು, ಕನ್ನಡವನ್ನು. ಇಲ್ಲಿ ಆಗಲೇ ಹೇಳಿದ ಹಾಗೆ ನದಿಗಳು ಎರಡು, ಒಂದು ನೇತ್ರಾವತಿ ನದಿ, ಇನ್ನೊಂದು ಗುರುವಾಯನಕೆರೆ ನದಿ. ಇವು ಮಂಗಳೂರಿನ ನಾಡಿಯಂತೆ ಹರಿದಾಡುತ್ತವೆ. ಒಂದೆಡೆ ನದಿ, ಇನ್ನೊಂದೆಡೆ ಸಮುದ್ರ, ಮಧ್ಯದಲ್ಲಿ ಜೀವನದ ಪಾಠ ನೀಡುವ ನಗರ. ಮತ್ತು ಹಬ್ಬದ ಸಮಯದಲ್ಲಿ ಈ ನದಿ ಕಟ್ಟೆಗಳಲ್ಲಿ ದೀಪಗಳ ಪಂಕ್ತಿಗಳು ಬೆಳಗುತ್ತವೆ ಮತ್ತು ದಿನವಿಡೀ ಬಿಸಿಯೂಗಿ ಮಳೆ ಬರೆದುಕೊಡುವ ಧರೆಗೆ ಮಂಗಳವಾದ ವಾತಾವರಣ. ಅಂದರೆ ನೀವು ಕೇಳಬಹುದು, ಮಂಗಳೂರು ಏಕೆ ಇಷ್ಟು ವಿಶಿಷ್ಟ ಅಂತ.
ಇದಕ್ಕೆ ಉತ್ತರ ಕೇಳುವುದಾದರೆ, ಮಂಗಳೂರು ಇದು ಶಾಲೆಗಳ ಹಳ್ಳಿಯೂ ಹೌದು, ಶ್ರದ್ಧೆಯ ತೀರ್ಥವೂ ಹೌದು. ಇಲ್ಲಿ ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಿ ಹೊರಡುತ್ತಾರೆ, ಆದರೆ ಹತ್ತಿರದ ದೇವಾಲಯಕ್ಕೆ ಅಮ್ಮನ ಕೈ ಹಿಡಿದು ಹೋಗುತ್ತಾರೆ. ಇಲ್ಲಿ ಕ್ರೈಸ್ತ ಚರ್ಚು ಇರುತ್ತೆ, ಅದೇ ರಸ್ತೆಗೂ ಸಿಕ್ಕ ಹಬ್ಬದ ಮಸೀದಿ ಇರುತ್ತೆ, ಅದಕ್ಕಿಂತ ಹತ್ತಿರದಲ್ಲಿ ತುಳುನಾಡಿನ ದೈವ ನೆಲೆಸಿರುತ್ತೆ. ಈ ಸಹಬಾಳ್ವೆ, ಇಷ್ಟೊಂದು ವೈವಿಧ್ಯತೆ, ಅದು ಮಂಗಳೂರಿನ ಎದೆಮಾಡು. ಇಲ್ಲಿ ಮಳೆಯು ಪದ್ಯ ಬರೆಯುವಂತೆ ಬೀಳುತ್ತದೆ. ಜೂನ್ ತಿಂಗಳ ಮೊದಲ ದಿನ ಬಾನಲ್ಲಿ ಮೋಡ ಬಂದು ಈ ನಾಡಿಗೆ ಮುದ್ದು ಮಳೆ ಸುರಿಸುತ್ತದೆ. ಹೆಜ್ಜೆ ಹಾಕಿದರೆ ಹಸಿರು ಅನಿಸುತ್ತದೆ. ಇಲ್ಲಿ ಪ್ರಕೃತಿ ಓದುತ್ತೆ, ಹಾಡುತ್ತದೆ. ಹೌದು, ಇದು ಮಂಗಳೂರಿನ ಮತ್ತೊಂದು ಮುಖ ಅಂತ ಹೆಮ್ಮೆಯಿಂದ ಹೇಳಬಹುದು. ಈಗ ಕೇಳೋಣ, ಈ ಮಂಗಳೂರಿಗೆ ಇಂದಿನ ಆರ್ಥಿಕ ಶಕ್ತಿ ಕೊಟ್ಟವರು ಯಾರು? ಅದರ ಉತ್ತರವು ಅಚ್ಚರಿ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ನಮ್ಮ ನಡುಬೀದಿಯಲ್ಲಿರುವ ಕಡಲ ತೀರದ ಮೀನು ಹೊಟ್ಟೆ ತುಂಬಿಸುತ್ತೆ. ಇದಕ್ಕೆ ಸೇರ್ಪಡೆಯಾಗಿ ಬಂದಿದೆ ಎಕ್ಸ್ಪೋರ್ಟ್, I T ಕಂಪನಿಗಳು, ಬ್ಯಾಂಕ್ಗಳು. ಇದನ್ನು ಬ್ಯಾಂಕಿಂಗ್ ನಗರ ಅಂತಲೂ ಕೆಲವರು ಕರೆಯುತ್ತಾರೆ. ಮಂಗಳೂರಿನಲ್ಲಿ ಕೈಯಲ್ಲಿ ಬಲೆ ಹಿಡಿದವರು ಮೀನಾಡುತ್ತಾ ಇರುತ್ತಾರೆ. ಅದೇ ನಗರದಲ್ಲಿ ಟೈ ಹಾಕಿದವರು ಲ್ಯಾಪ್ಟಾಪ್ ಮುಚ್ಚಿಕೊಂಡು ಕ್ಯಾಬ್ ಹೊಡೆಯುತ್ತಾರೆ. ಇದೇ ಮಂಗಳೂರು ಹಳೆಯದೂ ಹೌದು, ಹೊಸದೂ ಹೌದು. ಇಲ್ಲಿ ಕಲೆಯೇ ಜೀವಂತ. ಯಕ್ಷಗಾನ ಕೇಳಿದ್ದೀರಾ? ಅಣೆಕಟ್ಟು ಮುಖವಾಡ, ಘನವಾದ ಪಾದಸ್ಪಂದನೆ, ಧ್ವನಿಮೇಳ. ಇದು ನಾಟಕವಲ್ಲ, ಇಡೀ ಜೀವಂತ ಕಥನ. ಇದು ಮಂಗಳೂರಿನ ಕಲಾ ಕೀಲಕ್ಕೆ. ಇದರ ಕತೆ ಈಗಷ್ಟೇ ಶುರುವಾಗಿದೆ. ಮುಂದೆ ಇನ್ನು ಎಷ್ಟು ಭಾಗ್ಯಗಳು ಕಾದಿವೆ ಗೊತ್ತಾ? ಇನ್ನು ನಾವು ನೋಡಬೇಕಿದೆ ಮಂಗಳೂರಿನ ಆಹಾರ, ಶಿಕ್ಷಣ, ಪ್ರವಾಸ, ಆರೋಗ್ಯ, ಭವಿಷ್ಯದ ಹಾದಿ. ನೀವು ಸಿದ್ಧವಿದ್ದರೆ ಮುಂದಿನ ಘಟ್ಟಗಳತ್ತ ಸಾಗೋಣ. ಇದು ಕೇವಲ ಆರಂಭ. ಇಲ್ಲಿ ನದಿಗಳು ಹಾಡು ಹಾಡೋದು ಕೇಳಿದರೆ ಹಸಿರು ಬೆಟ್ಟಗಳು ಸರಿಗಮ ಬಗೆಯಿರುತ್ತವೆ. ಆದರೆ ಒಂದಿಷ್ಟು ದೂರ ನಡೆದರೆ ಹಣದ ಗುಮ್ಕಿ, ಗಂಧದ ಪರಿಮಳ ಮತ್ತು ಆಹಾರದ ತುಪ್ಪದ ಸುವಾಸನೆ. ಹೌದು, ಈಗ ನಾವು ತಲುಪಿದೀವಿ ಮಂಗಳೂರಿನ ಭಟ್ಟಗಳಿಗೆ. ಮಂಗಳೂರಿನ ಅಡುಗೆ ಅದು ರುಚಿಗಿಂತ ಹೆಚ್ಚು, ಅದು ಸಂಸ್ಕೃತಿಯ ಒಂದು ರೂಪ. ನೀವು ತಿಂದ ಬಾಯಿಗೆ ಲಾರ ಮಾಡೋ ಥರ ತಿನ್ನಿರಬಹುದು, ಆದರೆ ಅದು ತಿನ್ನುವ ವಸ್ತು ಅಲ್ಲ, ಅದು ಒಂದು ಮರೆಯಲಾಗದ ಅನುಭವ. ಕುರ್ಲಾ, ಚಕ್ಕುಲಿ, ಗಡ್ಡೆ ಮಾಂಸ, ನೀರು ದೋಸೆ, ಕುಡಿತ. ನೀವು ಯಾವ ಊರಿನಲ್ಲಿ ಇವತ್ತಿಗೆ ಇಷ್ಟು ವಿಭಿನ್ನ ತಿನಿಸುಗಳು ಒಂದೇ ಹಣೆಯಲ್ಲಿ ಸಿಗುತ್ತೆ? ಹಾಗೆ ನೋಡಿದರೆ ಮಂಗಳೂರಿನ ಅಡುಗೆ ತುಳು, ಕೊಂಕಣಿ, ಬೀರಿ ಮತ್ತು ಜೈನ್ ಸಂಸ್ಕೃತಿಗಳ ಮಿಶ್ರಣ. ಹಾಗೆ ನೋಡಿದರೆ ಮಂಗಳೂರಿನಲ್ಲಿ ತಿನ್ನುವುದು ಕೇವಲ ರುಚಿಗಾಗಿ ಅಲ್ಲ, ಅದು ಒಬ್ಬರ ಮನಸ್ಸು ಗೆಲ್ಲೋ ಹಾದಿ. ಮಡಿಕೇರಿ ದಾರಿಯಲ್ಲಿ ಸಿಗೋ ಚಿರಂಜೀವಿ ಹೋಳಿಗೆ ಅಥವಾ ಪಂಪ್ವೆಲ್ ಬಳಿ ಸಿಗೋ ಬಂಗುಡೆ ಸೂಪ್, ಅದರೊಂದಿಗೆ ಇರುವ ಕತೆ ಕೇಳಿದರೆ ನೀವು ಊಟ ಮರೆತು ಕತೆ ಕೇಳ್ತೀರಾ. ಈಗ ಕೇಳೋಣ ಮಂಗಳೂರಿನ ಪ್ರವಾಸೋದ್ಯಮ ಏನು ಹೇಳುತ್ತೆ. ಒಮ್ಮೆ ಪಟ ಪಟ ಅಂತ ತಟ್ಟಿ ನೋಡೋಣ. ಪಂಜಿ ಮುಲ್ಕಿ ಬೀಚ್, ಸೋಮೇಶ್ವರ ಬೀಚ್, ಉಳ್ಳಾಲ ಸೂರ್ಯನ ಮಗಚಿದ ಕಿರುನಗೆ, ಈ ಬೀಚ್ಗಳಲ್ಲಿ ರಾತ್ರಿ ನೆಲದ ಮೇಲೆ ಮಲಗಿದ್ರೆ ತಾರೆಗಳು ನಿಮ್ಮ ಕನಸುಗಳು ಓದುತ್ತವೆ. ಆದರೆ ಕೇವಲ ಬೀಚ್ ಮಾತ್ರವಲ್ಲ, ಹಳೆಯ ಕಾಲದ ಗೋದಿ ರಚನೆ, ಸಂತ ಅಲೋಶಿಯಸ್ ಚರ್ಚ್ನ ಒಳಚರಿತ್ರೆ, ಅದರ ಚಿತ್ರಗಳ ಬಣ್ಣಗಳಲ್ಲಿ ಆಳವಿಲ್ಲ, ಮನಸ್ಸಿನಲ್ಲಿ ಹೇಳುತ್ತವೆ. ಇನ್ನು ಮಂಗಳೂರಿನ ಶಿಕ್ಷಣ ಅಭಿವೃದ್ಧಿ ಬಗ್ಗೆ ತಿಳಿಯುವುದಾದರೆ, ಈ ನಾಡಿನಲ್ಲಿ ಶಿಕ್ಷಣ ಒಂದು ದೇವರ ನುಡಿಗೆ ಸಮಾನ. ಸ್ನಾತಕೋತ್ತರ ಕಾಲೇಜುಗಳಿಂದ ಹಿಡಿದು ಇಂಜಿನಿಯರಿಂಗ್, ಮೆಡಿಕಲ್ ಇನ್ಸ್ಟಿಟ್ಯೂಟ್ಗಳು, ಒಬ್ಬ ವಿದ್ಯಾರ್ಥಿಯ ಕನಸು ಇಲ್ಲಿ ಹುಟ್ಟಿ ಬೆಳೆದು ಹಾರುತ್ತದೆ. ಮಂಗಳೂರಿನ ವಿದ್ಯಾರ್ಥಿ ಇಲ್ಲಿ ಓದಿ ಆಸ್ಟ್ರೇಲಿಯಾ ಅಥವಾ ಅಮೆರಿಕದ ಕಂಪನಿಯಲ್ಲಿ ಗುರುತಿನ ಚಿಹ್ನೆಯಾಗಿ ತೋರುತ್ತಾನೆ. ಅಂದಹಾಗೆ ಮಂಗಳೂರಿನ ಆರೋಗ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡೋದಾದರೆ, ಮಂಗಳೂರು ಇದು ನಾಡಿನ ಆರೋಗ್ಯದ ಹೆಮ್ಮೆಯ ನಿಲ್ದಾಣ. K M C, Father Muller pharmacy ಆಸ್ಪತ್ರೆ, ಎ ಜಿ ಎಸ್ ಇಲ್ಲಿ ಬರೋದು ಕೇವಲ ರೋಗ ನಿರ್ವಹಣೆಗೆ ಅಲ್ಲ, ಇದು ಭರವಸೆಗಾಗಿ. ಅನೇಕರು ದಕ್ಷಿಣ ಕನ್ನಡಕ್ಕೆ ಮಂಗಳೂರಿನ ಆಸ್ಪತ್ರೆಗಳಿಗಾಗಿ ಬರುತ್ತಾರೆ, ಆದರೆ ಹೋಗುವಾಗ ಹೃದಯ ಮಂಗಳೂರಿನಲ್ಲಿ ಬಿಟ್ಟು ಹೋಗುತ್ತಾರೆ. ಇದು ಎಲ್ಲ ನೋಡುಗ, ಆದರೆ ಇನ್ನೊಂದು ಭಾಗವಿದೆ, ಅದು ಮಂಗಳೂರಿನ ಭವಿಷ್ಯ. ಈ ನಗರ ನಿತ್ಯ ಬೆಳೆಯುತ್ತಾ ಇದೆ. ಮಳೆಯ ನಡುವೆ ಹಸಿರಾಗಿ, ಸಂಸ್ಕೃತಿಯ ನಡುವೆ ಬುದ್ಧಿವಂತಿಕೆಯಿಂದ. I T ಕಂಪನಿಗಳು, ಮಾಲ್ಗಳು, ಅಂತಾರಾಷ್ಟ್ರೀಯ ಬಂದರುಗಳು. ಆದರೆ ಹಳೆಯ ತಾತನ ಬೀದಿಯಲ್ಲಿ ಇನ್ನೂ ಕಾಫಿಯ ಹಮೇಶ ಇರುವ ಹಳೆಯ ಅಂಗಡಿ ಇರುತ್ತದೆ. ಮಂಗಳೂರು ಇದು ನಗರವಲ್ಲ, ಇದು ಹೃದಯದಲ್ಲೊಂದು ಅನುಭವ. ಒಮ್ಮೆ ಬಂದರೆ ಮರೆಯೋಕೆ ಆಗದ ಪರಿಮಳ. ಅಲ್ಲೇ ಬಿರುಗಾಳಿ ಹಮ್ಮಿಕೊಳ್ಳುತ್ತೆ, ಅಲ್ಲೇ ಮಳೆ ಪದ್ಯ ಹೇಳುತ್ತೆ, ಅಲ್ಲೇ ನೆನಪುಗಳು ತಾನಾಗಿಯೇ ಹಾಡುತ್ತದೆ. ನಮ್ಮ ಪಯಣದ ಕೊನೆಯ ಹಂತ ತಲುಪಿದೆ. ಆದರೂ ಇದು ಕೊನೆಯದಾ? ಒಂದು ಊರಿನ ಕಥೆಗೆ ಕೊನೆ ಇರುತ್ತಾ? ಅಲ್ಲ.